ಮರುದಿನ ಲಲಿತಮ್ಮ ಕಾಫಿ ಹಿಡಿದು ಗಂಡನ ಕೋಣೆಗೆ ಹೋಗುವುದನ್ನು ನೋಡಿ, ಅಮ್ಮ ಇಲ್ಲಿ ಕೊಡಿ, ನಾನೇ ಅಣ್ಣನಿಗೆ ಕಾಫಿ ಕೊಡ್ತೀನಿ ಅಂದ್ಲು. ಲಲಿತಮ್ಮನಿಗೆ ತನ್ನ ಕಿವಿಗಳನ್ನು ನಂಬುವುದೇ ಕಷ್ಟವಾಯಿತು. ದಂಗು ಬಡಿದವರಂತೆ ನಿಂತ ತಾಯಿಯ ಕೈಯಿಂದ ಕಾಫಿ ತೆಗೆದುಕೊಂಡು ವಾಸುದೇವ್ ಕೋಣೆಗೆ ನಡೆದಳು. ಸಂಕೋಚದಿಂದ ಅವಳ ಮೈ ಕಂಪಿಸಿತು. ವಾಸುದೇವ್ ಎದ್ದು ಕಣ್ಣು ಬಿಟ್ಟುಕೊಂಡು ಮಲಗಿದ್ದರು. ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲವೆಂದು ಅವರ ಕಣ್ಣುಗಳೇ ಸಾರುತ್ತಿದ್ದವು. ಮಗಳು ಬಂದ ಮೇಲೆ ಲಲಿತಾ ತಮ್ಮನ್ನು ಉದಾಸೀನ ಮಾಡಿದ್ದಾಳೆ. ಅವಳ ಕಣ್ಮುಂದೆ ನಾನು ಬೆಲೆ ಇಲ್ಲದ ವ್ಯಕ್ತಿ ಎಂದೇನೋ ಅವರ ಕಣ್ಣುಗಳು ಹನಿಗೂಡಿದ್ದವು. ಅಣ್ಣ, ಕಾಫಿ ತಗೊಳ್ಳಿ ಎಂಬ ನುಡಿಗಳು ಮಂಜುಳನಾದದಂತೆ ಕಿವಿಗೆ ಬಿತ್ತು. ಅವರ ಮೈ ಸಂತೋಷದಿಂದ ಕಂಪಿಸಿತು. ಇದು ಕನಸು ನಿಜವೋ ಎಂದು ತಮ್ಮ ಕಣ್ಣುಜ್ಜಿಕೊಂಡು ದಿಟ್ಟಿಸಿದರು. ಅದು ನಿಜವೆನ್ನಿಸಿದಾಗ ಬಡಬಡನೆ ಎದ್ದು ಕುಳಿತರು. ಎದುರಿಗೆ ವಸುಂಧರ ಕಾಫಿ ಬಟ್ಟಲು ಹಿಡಿದು ನಿಂತಿದ್ದಾಳೆ. ಅಷ್ಟರಲ್ಲಿ ಒಳಗೆ ಬಂದ ಲಲಿತಮ್ಮ ನಗುತ್ತಾ, ನೋಡಿ, ನಿಮ್ಮ ಮಗಳು ನನ್ನ ಕೈಯಲ್ಲಿದ್ದ ಕಾಫಿ ಬಟ್ಟಲು ಕಿತ್ತುಕೊಂಡು ತಾನೇ ತಂದಿದ್ದಾಳೆ ಎಂದು ವಾತಾವರಣವನ್ನು ತಿಳಿ ಮಾಡಿದ್ರು. ಇಂತಹ ಮಗಳನ್ನು ಪಡೆದ ತಮ್ಮ ಭಾಗ್ಯಕ್ಕೆ ಎಣೆ ಇಲ್ಲವೆಂದು ಸಂತೋಷಪಟ್ಟರು. ವಸುಂಧರಳನ್ನು ಪ್ರೀತಿಯಿಂದ ಹತ್ತಿರ ಕೂಡಿಸಿಕೊಂಡು ತಲೆ ಸವರಿ ಮಾತನಾಡಿಸಿದರು. ವಸುಂಧರ ಸಂಕೋಚವನ್ನು ಬದಿಗಿಟ್ಟು ಮನಬಿಚ್ಚಿ ಮಾತನಾಡಿದಳು. ಶೇಖರ್ ವಿಮಾನ ನಿಲ್ದಾಣಕ್ಕೆ ಬಂದು ಕಾದಿದ್ದ. ತಂದೆಯೊಬ್ಬರೇ ವಿಮಾನದಿಂದ ಇಳಿದು ಬಂದಾಗ ಶೇಖರನಿಗೆ ಗಾಬರಿಯಾಯಿತು. ವಸುಂಧರ ಅಲ್ಲೇ ಉಳಿಯುವುದಕ್ಕೆ ಕಾರಣವೇನು? ಅವನ ಕಣ್ಮುಂದೆ ಸುರೇಶನ ಮುಖ ಸುಳಿದಾಗ ಹಲ್ಲು ಕಡಿದ. ಸುಮ್ಮನೆ ನಿಂತ ಮಗನನ್ನು ರಾಯರೇ ಎಚ್ಚರಿಸಬೇಕಾಯಿತು. ಕುತೂಹಲ ತಡೆಯಲಾರದೆ ತಂದೆಯನ್ನು ಪ್ರಶ್ನಿಸಿದ. ಅಣ್ಣ, ವಸುಂಧರ ಎಲ್ಲಿ? ಅಲ್ಲೇ ಒಂದು ಸರಿಯಾದ ವರ ಸಿಕ್ತು, ಅರ್ಜೆಂಟ್ನಲ್ಲಿ ಮದುವೆ ಮುಗಿಸಿ ಕಳಿಸ್ಬಿಟ್ಟೆ. ತಂದೆಯ ಉದಾಸೀನ ಮಾತುಗಳಿಂದ ಅವನಿಗೆ ರೇಗಿತು. ಬೇರೆ ಯಾರಾದರೂ ಹಾಗೆ ಮಾತನಾಡಿದ್ದರೆ ನಾಲ್ಕು ತದುಕುತ್ತಿದ್ದನೇನೋ ಬೇಸರದಿಂದಲೇ. ಈಗ ಅಷ್ಟು ಅರ್ಜೆಂಟಾಗಿ ಮದುವೆ ಮಾಡುವ ಪ್ರಮೇಯವೇನಿತ್ತು? ಅವನ ಮಾತಿನಲ್ಲಿದ್ದ ಕಾವನ್ನು ಕಂಡು ರಾಯರಿಗೆ ಆಶ್ಚರ್ಯವಾದರೂ ಮಗನನ್ನು ಇನ್ನೂ ಕೆರಳಿಸುವ ಬಯಕೆಯಿಂದ, ನಿನಗಿನ್ನೂ ಅನುಭವ ಇಲ್ಲ ಕಣೋ, ಹುಡುಗಿರು ಮದುವೆಯಾಗುವವರೆಗೂ ಏನೋ ಓದಿ ಕಟ್ಟೆ ಹಾಕುವವರ ಹಾಗೆ ಮಾತನಾಡ್ತಾರೆ. ಮೆಚ್ಚಿದ ಹುಡುಗ ಕಣ್ಣಿಗೆ ಬಿದ್ದರೆ ತಾಳಿ ಕಟ್ಟಿಸಿಕೊಂಡು ಎಲ್ಲ ಮರೆತು ಅವನ ಹಿಂದೆ ಹೊರಟು ಬಿಡ್ತಾರೆ. ತಂದೆ ಮಾತಿನಿಂದ ಅವನಿಗೆ ಪೂರ್ತಿ ತಾಳ್ಮೆ ತಪ್ಪಿ ಹೋಯಿತು. ತನ್ನ ಕೋಪವನ್ನು ಕಾರಿನ ವೇಗ ಹೆಚ್ಚಿಸುವುದರಲ್ಲಿ ತೋರಿಸಿದ. ತಾವು ಮಾಡಿದ ತಮಾಷೆಯನ್ನು ಇಷ್ಟು ಸೀರಿಯಸ್ ಆಗಿ ಯಾಕೆ ತಗೊಂಡ? ಮಗನ ಬಗೆಗೆ ಯೋಚಿಸಲು ಮೊದಲಿಟ್ಟರು. ರೇಖಾನ ಮದುವೆಯಾಗಲು ಶೇಖರ್ ನಿರಾಕರಿಸಿದ ಕಾರಣವನ್ನು ಈಗ ಊಹಿಸಿಕೊಂಡರು. ಎಂದೂ ಅವರಿಬ್ಬರ ಮದುವೆಯನ್ನು ಅವರು ಯೋಚಿಸಿರಲಿಲ್ಲ. ತಮ್ಮ ಮಗ ರೇಖಾಳನ್ನು ಮದುವೆಯಾಗುವುದು ನಿಶ್ಚಯವೆಂದುಕೊಂಡಿದ್ದರು. ಮಗನ ಮನ ಈ ರೀತಿ ಬದಲಾವಣೆ ಹೊಂದುತ್ತದೆ ಎಂದು ಅವರು ಯೋಚಿಸಿರಲಿಲ್ಲ. ಅವರ ಮನಸ್ಸು ಸಂತೋಷದಿಂದ ಅರಳಿತು.
ಮನೆಗೆ ಬಂದ ಮೇಲೂ ಮಗನ ಮುಖದ ಗಂಟು ಸಡಿಲವಾಗಿರುವುದನ್ನು ಗಮನಿಸಿ ರಾಯರು ಯಾವುದನ್ನು ಮುಚ್ಚಿಡದೆ ಮಗನಿಗೆ ಎಲ್ಲ ತಿಳಿಸಿದ್ರು. ಅಲ್ಲ ಕಣೋ ಮಹಾರಾಯ, ಅವಳಿಗೆ ಮದುವೆಯಾದರೆ ನಿನ್ಗ್ಯಾಕೆ ಇಷ್ಟು ಕೋಪ? ನನಗೆಲ್ಲ ಗೊತ್ತಾಯಿತು ಎಂದಾಗ ಶೇಖರನ ಮುಖ ಕೆಂಪಾದುದನ್ನು ಕಂಡು ರಾಯರು ಮನದಲ್ಲೇ ನಕ್ಕರು. ವಸುಂಧರಳ ಟ್ರಂಕ್ ಕಾಲ್ ಬಂದಾಗ ರಾಯರು ಮನೆಯಲ್ಲಿರಲಿಲ್ಲ. ಹಾಳಾದ ಜನ ಮನೆಯಲ್ಲಿದ್ರೂ ನೆಮ್ಮದಿಯಾಗಿ ಇರುವುದಕ್ಕೆ ಬಿಡದೆ ಫೋನ್ ಮಾಡ್ತಾರಲ್ಲ ಎಂದು ಬೇಸರದಿಂದಲೇ ರಿಸೀವರ್ ಎತ್ತಿಕೊಂಡ ಶೇಖರ್. ವಸುಂಧರಳ ಧ್ವನಿ ಕೇಳಿದ ಕೂಡಲೇ ಅವನ ಹೃದಯ ಸಂತೋಷದಿಂದ ಅರಳಿತು. ಮಾವ ಇಲ್ಲವೇ ಮನೆಯಲ್ಲಿ ಎಂದಾಗ ಸದ್ಯಕ್ಕೆ ಮಾವನ ಮಗ ಇದ್ದಾರೆ ಎಂದು ತಮಾಷೆ ಮಾಡಿದ. ಸುರೇಶ್ ಬಂದಿದ್ದಾರೆ, ಆಮೇಲೆ ಫೋನ್ ಮಾಡ್ತೀನಿ ಎಂದು ಹೇಳಿ ವಸುಂಧರ ಫೋನ್ ಕೆಳಗಿಟ್ಟಾಗ ಸುರೇಶನ ಮೇಲೆ ಹತ್ತಿಕ್ಕಲಾರದಷ್ಟು ಕೋಪ ಬಂತು. ಇವನು ಅಲ್ಲಿಗೆ ಬರಬೇಕಾದರೆ ಕಾರಣವೇನು? ಹೇಗಾದರೂ ಆಗಲಿ, ಅಣ್ಣನಿಗೆ ಈಗ ಹೇಗೂ ಸುಳಿವು ತಿಳಿದಿದೆ, ಹೋಗಿ ವಸುಂಧರನ ಕರೆತಂದು ಬಿಡುವುದು ಎಂದು ನಿಶ್ಚಯಿಸಿದ. ಸುರೇಶನನ್ನು ಲಲಿತಮ್ಮ ಆತ್ಮೀಯತೆಯಿಂದ ಸ್ವಾಗತಿಸಿದರು. ತಮ್ಮ ಮಗಳನ್ನು ಅತಿ ಪ್ರೀತಿಯಿಂದ ಸಾಕುತ್ತಿರುವ ರಾಯರ ರಕ್ತ ಸಂಬಂಧಿಗಳು ಎಂದು ವಿಶೇಷ ವಿಶ್ವಾಸ ತೋರಿಸಿದರು. ವಸುಂಧರಳನ್ನು ಊಟಕ್ಕೆ ಕರೆದುಕೊಂಡು ಬಾ ಅಂತ ಅಮ್ಮ ಹೇಳಿದ್ದಾರೆ ಎಂದು ಸುರೇಶ ಹೇಳಿದಾಗ ಲಲಿತಮ್ಮ ನಿರಾಕರಿಸಲಾರದಾದರು. ಇವತ್ತು ಅಣ್ಣ ಬೇರೆ ಪ್ರೋಗ್ರಾಂ ಹೇಳಿ ಹೋಗಿದ್ದಾರೆ, ಎರಡು ಮೂರು ದಿನಗಳಲ್ಲಿ ಶೇಖರ್ ಬರಬಹುದು, ಅವರು ಬಂದ ಮೇಲೆ ಬರ್ತೀನಿ ಎಂದು ವಸುಂಧರ ಹೇಳುತ್ತಿರುವಷ್ಟರಲ್ಲಿ ವಾಸುದೇವ್ ಬಂದು ಅವಳ ಮಾತನ್ನು ಪುಷ್ಟೀಕರಿಸಿದರು. ಇವತ್ತು ನನ್ನ ಸ್ನೇಹಿತರ ಮನೆಯಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಟೀಗೆ ಹೇಳಿದ್ದಾರೆ, ಹೋಗಲೇಬೇಕು. ಸುರೇಶ ಮರು ಮಾತನಾಡದೆ ಹೊರಗೆ ಬಂದ. ವಸುಂಧರನ ಕರೆದೊಯ್ದು ತನ್ನ ಮನದ ಹಂಬಲ ತೋಡಿಕೊಳ್ಳಬೇಕು ಅಂದುಕೊಂಡಿದ್ದ. ವಾಸುದೇವ್ ಮಾತಿನಿಂದ ಅವನಿಗೊಂದು ತರಹ ಮುಖಭಂಗವಾದಂತಾಯಿತು. ಶೇಖರ್ ಮೇಲಿದ್ದ ಅಭಿಮಾನವಾಗಲಿ ನಂಬಿಕೆಯಾಗಲಿ ತನ್ನ ಮೇಲೆ ಇಲ್ಲವಲ್ಲ ಎಂದುಕೊಂಡ. ವಸುಂಧರ ಸುರೇಶ್ ಅಷ್ಟು ವಿಶ್ವಾಸದಿಂದ ಕರೆಯುವುದಕ್ಕೆ ಬಂದಿದ್ದ. ಹೋಗಿ ಬರ್ಬೇಕಾಯ್ತು, ರಾಯರಿಗೆ ತಿಳಿದ್ರೆ ನಮ್ಮ ಮೇಲೆ ಬೇಸರಗೊಂಡರು ಎಂದು ಲಲಿತಮ್ಮ ಹೇಳಿದ್ರು. ನನ್ನ ಸ್ವಭಾವ ಮಾವನಿಗೆ ಗೊತ್ತು, ಆದರೂ ಎಂದೂ ನನ್ನ ವಿಷಯದಲ್ಲಿ ಬೇಸರ ಪಡುವುದಿಲ್ಲ. ಅದೂ ಅಲ್ಲದೆ ನನಗೆ ಸುರೇಶನ ಜೊತೆ ಹೋಗುವುದಕ್ಕೆ ಇಷ್ಟವಿಲ್ಲ. ಹೆಚ್ಚು ಪ್ರಶ್ನಿಸಬೇಡವೆಂದು ವಾಸುದೇವ್ ಮಡದಿಗೆ ಕಣ್ಣು ಸನ್ನೆ ಮಾಡಿದ್ರು. ಹೊಸ ಅಪ್ಪ ಅಮ್ಮ ವಸುಂಧರಳನ್ನು ಪ್ರೀತಿಯ ಸಾಮ್ರಾಜ್ಯದಲ್ಲೇ ತೇಲಿಸುತ್ತಿದ್ದರು. ರಾಯರ ಮಮತೆ ಅವಳನ್ನು ಬೆಂಗಳೂರಿಗೆ ಸೆಳೆಯುತ್ತಿತ್ತು. ಶೇಖರ್ ಮನೆಗೆ ಬಂದಾಗ ಸರೋಜಮ್ಮ ಎಲ್ಲೋ ಹೊರಡುವ ಸಿದ್ಧತೆಯಲ್ಲಿದ್ದರು. ಭಾವಿ ಅಳಿಯನನ್ನು ಪ್ರೀತಿಯಿಂದ ಆದರಿಸಿದರು. ಶೇಖರ್ ತಾನು ಬರುವ ವಿಷಯ ಯಾರಿಗೂ ತಿಳಿಸಿರಲಿಲ್ಲ. ಮುಖ ತೊಳೆದು ಉಡುಪು ಧರಿಸಿ ಹೊರಟು ನಿಂತ ಶೇಖರ್ನನ್ನು ನೋಡುತ್ತಲೇ ಎಲ್ಲಿಗೆ ಎಲ್ಲಿಗೂ ಎಲ್ಲಿಗೆ ಹೊರಟಿರಬಹುದೆಂದು ಊಹಿಸಿಕೊಂಡಳು ಲಲಿತಮ್ಮ.
ನಿಮ್ಮ ಮಾವ ಸುರೇಶ ರಮೇಶ್ರನ್ನು ನೋಡಲೇ ಇಲ್ಲ. ಬೆಳಗ್ಗೆ ಅಲ್ಲಿಗೆ ಹೋದ್ರಾಯಿತು. ನಿಮ್ಮ ತಂದೆ ಹೇಳ್ದಿದ್ರೂ ಎಲ್ಲ ಸಮಾಚಾರ ತಿಳಿಯಿತು. ಏನೋ ನಮಗೆ ಯಾಕೆ ಬೇರೆಯವರ ಸುದ್ದಿ? ಸರೋಜಮ್ಮನ ಮಾತುಗಳನ್ನು ಕೇಳಿದ ಮೇಲೆ ಇನ್ನು ಅಲ್ಲಿರುವುದಕ್ಕೆ ಅವನಿಗೆ ಮನಸ್ಸಾಗಲಿಲ್ಲ. ಅದೂ ಅಲ್ಲದೆ ವಸುಂಧರಳನ್ನು ನೋಡುವ ಆಸೆಯಿಂದ ಆತ ಬಂದಿದ್ದ. ಬೇಗ ಬಂದುಬಿಡ್ತೀನಿ, ಮಾವ ಸುರೇಶ ರಮೇಶ ಬಂದರೆ ಹೇಳಿ ಎಂದು ಹೊರಟು ಬಿಟ್ಟ ಶೇಖರ್. ಶೇಖರ್ ಆ ಮನೆಗೆ ಬರುವ ವೇಳೆಗೆ ವಸುಂಧರ ಒಬ್ಬಳೇ ಇದ್ದಳು. ಎರಡು ಮೂರು ದಿನದಿಂದ ತಿರುಗಿ ಬೇಸತ್ತಿದ್ದರಿಂದ ತಾಯಿ ತಂದೆಯ ಜೊತೆ ಹೊರಗೆ ಹೋಗದೆ ಮನೆಯಲ್ಲೇ ಉಳಿದಿದ್ದಳು. ಶೇಖರನ ಮುಖ ಕಂಡ ಕೂಡಲೇ ನಗು ನಗುತ್ತಾ ಸ್ವಾಗತಿಸಿ ಅಡುಗೆಯವನಿಂದ ಕಾಫಿ ತಿಂಡಿ ತರಿಸಿ ಮಾವನ ಆರೋಗ್ಯದ ಬಗ್ಗೆ ವಿಚಾರಿಸಿದಳು. ನೀನು ಇಲ್ಲಿ ಉಳಿಯುತ್ತೀಯ ಅಂತ ತಿಳಿದಿದ್ದರೆ ಕಳಿಸಿಕೊಡುವ ಪ್ರಶ್ನೆಯೇ ಬರ್ತಿರ್ಲಿಲ್ಲ ಎಂದ ಶೇಖರ್. ನಾನೇನು ಇಲ್ಲೇ ಇರ್ತೀನಿ ಅಂತ ಮಾವನಿಗೆ ಹೇಳಲಿಲ್ಲ, ಮಾವನೇ ಬಲವಂತದಿಂದ ಬಿಟ್ಟು ಹೋದ್ರು. ವಸುಂಧರ, ನಾಳೆ ಸಂಜೆ ಪ್ಲೇನ್ಗೆ ಹೊರಟ್ಬಿಡೋಣ, ರೆಡಿಯಾಗಿರು. ಅವರು ಬಂದರೆ ನಾನು ಬಂದಿದ್ದೆ ತಿಳಿಸ್ಬಿಡು. ಕಾರಿಲ್ಲದೆ ಮುಂಬೈಯಲ್ಲಿ ಬಾಡಿಗೆ ಟ್ಯಾಕ್ಸಿ ಬಸ್ಸು ಕಾಯುವುದೆಂದರೆ ಬಹಳ ಬೇಸರ. ಅವನ ಮಾತಿನಿಂದ ವಸುಂಧರಳ ಮುಖ ಕಳೆಗುಂದಿತು. ತಾನು ಈ ಮನೆಗೆ ಮಗಳು ಅಂತ ತಿಳಿದೂ ಸಹ ಬಂದ ತಕ್ಷಣ ಹೊರಡುವ ಆತುರ ತೋರಿಸ್ತಾರಲ್ಲ, ಅಣ್ಣ ಅಮ್ಮ ಬಂದರೆ ಎಷ್ಟು ಬೇಸರ ಪಡ್ತಾರೆ ಎಂದುಕೊಂಡು ಈಗ ಟ್ಯಾಕ್ಸಿ ಹಿಡಿದು ದಾದರಿಗೆ ಹೋಗುವ ಅವಾಂತರವೇನು? ಇಲ್ಲೇ ಉಳಿಯಬಹುದಲ್ಲ. ನೀವು ಈಗ ಹೋದರೆ ಅಣ್ಣ ಅಮ್ಮ ಬಹಳ ಬೇಸರ ಪಟ್ಕೊಳ್ತಾರೆ. ವಸುಂಧರಳ ಕಡೆ ತುಂಟ ನಗು ಬೀರುತ್ತಾ ಶೇಖರ, ನೀನು ಇರು ಅಂದರೆ ನನ್ನ ಅಭ್ಯಂತರವೇನಿಲ್ಲ, ಆದರೆ ಆದರೇನೂ ಇಲ್ಲ ಗೀದ್ರೇನೂ ಇಲ್ಲ, ಇರಲೇಬೇಕು, ಬನ್ನಿ ಮಹಡಿ ಮೇಲೆ ಹೋಗೋಣ ಎಂದು ಎದ್ದಳು. ಶೇಖರ್ ಅವಳನ್ನು ಹಿಂಬಾಲಿಸಿದ. ಅಲ್ಲಿ ನಿಂತು ನೋಡಿದ್ರೆ ಸಮುದ್ರ ಬಹಳ ಸುಂದರವಾಗಿ ಕಾಣ್ತಿತ್ತು. ಇಡೀ ಮುಂಬೈ ದೀಪದ ಮಂದಿರದಂತೆ ಪ್ರಕಾಶಿಸುತ್ತಿತ್ತು. ಕಾರು ಬಂದಿದ್ದು ನೋಡಿ ನೀವು ಇಲ್ಲೇ ಇರಿ, ಅಣ್ಣ ಅಮ್ಮ ಬಂದರೂ ಕರೆದುಕೊಂಡು ಬರ್ತೀನಿ ಎಂದು ಕೆಳಗೋಡಿದಳು. ನಮ್ಮ ಮನೆಯಲ್ಲಿ ಎಷ್ಟೇ ಪ್ರೀತಿಯಿಂದ ನೋಡ್ಕೊಂಡ್ರೂ ಇಷ್ಟು ಸ್ವತಂತ್ರವಾಗಿರುವುದಿಲ್ಲ. ಇಲ್ಲಿ ಗರಿಗೆದರಿದ ಪಕ್ಷಿಯಂತೆ ಸ್ವತಂತ್ರವಾಗಿ ಹಾರಾಡ್ತಾಳೆ. ಅದೇ ರಕ್ತ ಸಂಬಂಧದ ಮಹತ್ವ ಎಂದುಕೊಂಡರು ಶೇಖರ್. ವಾಸುದೇವ್ ಲಲಿತಮ್ಮ ಶೇಖರ್ನನ್ನು ನೋಡಿ ಬಹಳ ಸಂತೋಷಪಟ್ಟರು. ಎಷ್ಟು ಆದರಿಸಿದರೂ ಅವರಿಗೆ ತೃಪ್ತಿಯೇ ಇರಲಿಲ್ಲ. ಇನ್ನೆರಡು ದಿನ ಬಲವಂತದಿಂದ ಇರಿಸಿಕೊಂಡು ಪ್ರೀತಿಯನ್ನು ವ್ಯಕ್ತಪಡಿಸಿದರು ವಾಸುದೇವ್. ಮಗಳಿಗಾಗಿ ಅನೇಕ ತರಹ ಬಟ್ಟೆ ಬರೆ ಒಡವೆಗಳನ್ನು ಕೊಂಡು ಪ್ಯಾಕ್ ಮಾಡಿಸಿದ್ದರು. ಲಲಿತಮ್ಮನಿಗಿಂತ ಹೆಚ್ಚಾಗಿ ಅಭಿಮಾನ ತೋರಿಸಿದರು ಮಗಳ ಮೇಲೆ. ವಾಸುದೇವ್ ನಿಧಿ ಸಿಕ್ಕಂತಾಗಿತ್ತು ಅವರಿಗೆ. ನಗು ನಗುತ್ತಾ ಬೆಂಗಳೂರು ನಿಲ್ದಾಣದಲ್ಲಿ ಇಳಿದಾಗ ತಂದೆಯ ಬದಲು ಡ್ರೈವರ್ ಬಂದು ಎದುರುಗೊಂಡಾಗ ಶೇಖರನಿಗೆ ಗಾಬರಿಯಾಯಿತು. ಡ್ರೈವರ್ ಅಣ್ಣ ಹುಷಾರಾಗಿದ್ದಾರೆ ತಾನೆ ಎಂದು ಪ್ರಶ್ನಿಸಿದರು. ಯಾಕೋ ಸ್ವಲ್ಪ ಮಲಗ್ಬಿಟ್ಟಿದ್ದಾರೆ, ಅವರೇ ಈಗ ನನ್ನ ಕಳಿಸಿದ್ದು. ವಸುಂಧರಾಳಂತೂ ತಲೆಯ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟಳು. ಅವಳು ಬಂದಾಗ್ನಿಂದ ರಾಯರೆಂದು ಮಲಗಿರಲೇ ಇಲ್ಲ. ಕಾರು ಮನೆಯ ಮುಂದೆ ನಿಂತಾಗ ವಸುಂಧರಾ ಶೇಖರ್ ಇಬ್ಬರು ತಂದೆಯ ಕೋಣೆಗೆ ಧಾವಿಸಿದರು.
ಅಲ್ಲಿ ದೊಡ್ಡ ವೈದ್ಯ ಸಮೂಹವೇ ನೆರೆದಿತ್ತು. ಫ್ಯಾಕ್ಟರಿಯ ಉನ್ನತ ಅಧಿಕಾರಿಗಳೆಲ್ಲ ಬಂದಿದ್ದರು. ರಾಯರು ಇವರ ಬರುವಿಗಾಗಿ ಕಾದಿದ್ದವರ ಹಾಗೆ ಇವರುಗಳ ಮುಖ ನೋಡುತ್ತಲೇ ಇಬ್ಬರ ಕೈಗಳನ್ನು ತೆಗೆದುಕೊಂಡು ತಮ್ಮ ಹೃದಯದ ಮೇಲೆ ಇಟ್ಟುಕೊಂಡು ಕಣ್ಣು ಮುಚ್ಚಿದವರು ಪುನಃ ಕಣ್ಣು ತೆರೆಯಲಿಲ್ಲ. ಶೇಖರ್ ವಸುಂಧರ ಎಳೆಯ ಮಕ್ಕಳ ಹಾಗೆ ರೋದಿಸಿದರು. ಎರಡನೇ ಬಾರಿ ವಸುಂಧರ ತನ್ನ ತಂದೆಯನ್ನು ಕಳೆದುಕೊಂಡ ಹಾಗಿತ್ತು. ಪ್ರಪಂಚವೇ ಶೂನ್ಯವೆನ್ನಿಸಿತ್ತು. ರಾಯರು ಊರಿಗೆ ಒಬ್ಬ ಪ್ರಮುಖ ವ್ಯಕ್ತಿಯಾಗಿದ್ದರಿಂದ ಅನೇಕ ಗಣ್ಯ ವ್ಯಕ್ತಿಗಳು, ರಾಜಕಾರಣಿಗಳು ರಾಜಕಾರಣಿಗಳು ಬಂದು ಅಂತಿಮ ದರ್ಶನ ಪಡೆದು ಗೌರವ ಸೂಚಿಸಿ ಹೋದರು. ಫ್ಯಾಕ್ಟರಿ ಕೆಲಸಗಾರರಂತೂ ತಂದೆಯನ್ನು ಕಳೆದುಕೊಂಡ ಮಕ್ಕಳಂತೆ ರೋದಿಸಿದರು. ರಾಯರು ಪ್ರತಿಯೊಬ್ಬ ಕಾರ್ಮಿಕನ ಕಷ್ಟ ಸುಖ ವಿಚಾರಿಸಿ ಅವರಿಗೆ ಬಂಧುವಿನಂತೆ ನೆರವಾಗುತ್ತಿದ್ದರು. ಅವರು ತಪ್ಪು ಮಾಡಿದಾಗಲೂ ಬುದ್ಧಿ ಹೇಳಿ ತಿದ್ದುತ್ತಿದ್ದರು. ಪ್ರಥಮವಾಗಿ ಅವರುಗಳ ಆರೋಗ್ಯ ಯೋಗಕ್ಷೇಮದ ಕಡೆ ಗಮನ ಕೊಡುತ್ತಿದ್ದರು. ಇಂದು ಎಲ್ಲವನ್ನು ಮಗನ ಪಾಲಿಗೆ ಬಿಟ್ಟು ನಡೆದಿದ್ದರು ಅವರು. ವಿಷಯ ತಿಳಿದ ಮಧುಸೂದನ ರಾಯರು ಸಂಸಾರ ಸಮೇತ ಬಂದು ಇಳಿದರು. ವಾಸುದೇವ್ ಮಡದಿಯೊಂದಿಗೆ ಬಂದು ದುಃಖದಲ್ಲಿ ಪಾಲುಗೊಂಡರು. ಕರ್ಮಾಂತರಗಳೆಲ್ಲ ಮುಗಿದರೂ ವಸುಂಧರಳು ಚೇತರಿಸಿಕೊಳ್ಳಲಿಲ್ಲ. ಬೆಳಗಿನಿಂದ ಸಾಯಂಕಾಲದವರೆಗೂ ಕೋಣೆ ಬಿಟ್ಟು ಹೊರಗೆ ಬರ್ತಿರ್ಲಿಲ್ಲ. ಊಟ ತಿಂಡಿಗಳಲ್ಲಿ ಆಸಕ್ತಿ ಇರಲಿಲ್ಲ. ಯಾರಾದರೂ ಬಲವಂತ ಮಾಡಿದ್ರೆ ಜೋರಾಗಿ ಅತ್ತು ಬಿಡುತ್ತಿದ್ದರು. ರಾಯರ ಪ್ರೀತಿಯ ನುಡಿಗಳು ಅವಳ ಹೃದಯದಲ್ಲಿ ಮಾರ್ದನಿಸುತ್ತಿದ್ದವು. ತಾನೆಂತಹ ಪ್ರೀತಿಯಿಂದ ದೂರವಾದೆ ಎಂದು ಹಗಲು ರಾತ್ರಿ ಕೊರಗತೊಡಗಿದಳು. ಲಲಿತಮ್ಮ ಗಂಡನೊಡನೆ ವಸುಂಧರಳ ವಿಷಯ ಪ್ರಸ್ತಾಪಿಸಿದರು. ಏನು ಅಂದರೆ, ವಸುಂಧರ ಹೇಗಾಗ್ಬಿಟ್ಟಿದ್ದಾಳೆ, ಇಲ್ಲೇ ಇದ್ರೆ ಅವಳಿಗೆ ಹುಚ್ಚು ಹಿಡಿಯುವುದು ಖಂಡಿತ. ನಮ್ಮ ಜೊತೆಯಲ್ಲಿ ಬಾಂಬೆಗೆ ಕರೆದೊಯ್ಯೋಣ, ಹೊಸ ಪರಿಸರದಲ್ಲಿ ದುಃಖವನ್ನಾದರೂ ಮರೆಯುತ್ತಾಳೆ. ಅದೇನೋ ಸರಿ, ಅವಳು ಬರ್ಬೇಕಲ್ಲ, ಅವಳಿಗೆ ಈ ಮನೆಯ ಮೇಲೆ ಪ್ರಾಣ. ನೀನು ಮೊದಲು ಶೇಖರನೊಡನೆ ಅವಳನ್ನು ಕರೆದೊಯ್ಯುವ ವಿಷಯ ಪ್ರಸ್ತಾಪಿಸು. ಲಲಿತಮ್ಮ ಮೆಟ್ಟಿಲು ಏರಿ ಮಹಡಿ ಮೇಲಕ್ಕೆ ಬಂದರು. ಶೇಖರನನ್ನು ಈ ಸ್ಥಿತಿಯಲ್ಲಿ ಕೇಳುವುದು ಅವರಿಗೆ ಅಳುಕಾಯಿತು. ಲಲಿತಮ್ಮನ ಮುಖ ಕಂಡ ಕೂಡಲೇ ಬಾರದ ನಗುವನ್ನು ಮುಖದ ಮೇಲೆ ತಂದುಕೊಂಡು ಶೇಖರ ಬನ್ನಿ ಎಂದು ಸ್ವಾಗತಿಸಿದ. ನಾವು ನಾಳೆ ಊರಿಗೆ ಹೊರಟುಬಿಡೋಣ ಅಂತ ಇದ್ದೀವಿ. ನಿಮ್ಮನ್ನು ಇನ್ನೆರಡು ದಿನ ಇರಿ ಎನ್ನುವ ಸನ್ನಿವೇಶವಿಲ್ಲ, ಹೋಗಿಬಿಟ್ಟು ಬನ್ನಿ ಎಂದ. ವಸುಂಧರ ರಾಯರ ಸಾವನ್ನು ತುಂಬ ಹಚ್ಚಿಕೊಂಡು ಕಂಗೆಟ್ಟಿದ್ದಾಳೆ. ಅಲ್ಲಿಗಾದರೂ ಕರೆದುಕೊಂಡು ಹೋದರೆ ಸ್ವಲ್ಪವಾದರೂ ಮರೆತು ಗೆಲುವಾಗಬಹುದು. ಅವರವರ ಮಕ್ಕಳ ಯೋಗಕ್ಷೇಮ ಅವರವರು ಬಯಸುವುದರಲ್ಲಿ ತಪ್ಪೇನು? ಆದರೆ ಅಣ್ಣ ವಸುಂಧರಾನ ಎಲ್ಲಿಗೆ ಕಳಿಸಿಕೊಡುವುದಕ್ಕೂ ಇಷ್ಟಪಡ್ತಿರ್ಲಿಲ್ಲ. ತಾನು ಈಗ ಕಳಿಸ್ಬಿಟ್ರೆ ಅಣ್ಣನ ಆತ್ಮ ನೊಂದುಕೊಳ್ಳಬಹುದು. ಅಣ್ಣ ಹೋದ್ರೂ ನಾನು ಇದ್ದೀನಿ. ಅವರ ಸ್ನೇಹಿತನ ಮಗಳ ಸಂಪೂರ್ಣ ಜವಾಬ್ದಾರಿ ಹೊತ್ತಿದ್ದರು. ಹಾಗೆ ಆ ಜವಾಬ್ದಾರಿ ನಾನು ಹೊರುವುದಕ್ಕೆ ಸಿದ್ಧನಾಗಿದ್ದೀನಿ. ಈಗ ಅಣ್ಣ ಇಲ್ಲ ಅಂತ ನಾನು ಎಲ್ಲಿಗೂ ಕಳಿಸಿಕೊಡುವುದಕ್ಕೆ ಇಷ್ಟಪಡುವುದಿಲ್ಲ. ಲಲಿತಮ್ಮನ ಮನಸ್ಸಿಗೆ ಕಸಿವಿಸಿಯಾಯಿತು. ನಾನು ಹಾಗೆ ಕೇಳಬಾರ್ದಾಗಿತ್ತೇನೋ ಅಂದುಕೊಂಡರು. ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡಿ. ಅವಳನ್ನು ನಮ್ಮ ಜೊತೆ ಕಳುಹಿಸಿಬಿಡಿ ಅಂತ ನಾನು ಕೇಳ್ತಾ ಇಲ್ಲ. ಸ್ವಲ್ಪ ದಿನ ಇದ್ದು ದುಃಖ ಶಮನವಾದ ಮೇಲೆ ಇಲ್ಲಿಗೆ ಬರಲಿ ಅಂತ.
ಸರಿ, ನಿಮ್ಮಿಷ್ಟ, ಅವಳು ಒಪ್ಕೊಂಡ್ರೆ ಕರೆದುಕೊಂಡು ಹೋಗಿ ಎಂದು ಎದ್ದು ಕಿಟಕಿಯಲ್ಲಿ ನೋಡುತ್ತಾ ನಿಂತ. ಎಲ್ಲರನ್ನೂ ಕಳೆದುಕೊಂಡು ಒಬ್ಬಂಟಿಗನಾದನೆನ್ನಿಸಿತು ಅವನಿಗೆ. ತಂದೆಯನ್ನು ನೆನೆದು ಮೂಕನಾಗಿ ರೋದಿಸಿದ. ಲಲಿತಮ್ಮ ವಾಸುದೇವ್ ಕೋಣೆಯೊಳಕ್ಕೆ ಬಂದಾಗ ವಸುಂಧರ ಕಿಟಕಿ ಬಳಿ ನಿಂತು ಆಗಸವನ್ನು ದಿಟ್ಟಿಸುತ್ತಿದ್ದಳು. ಅವಳ ನೋಟದಲ್ಲಿ ಶೂನ್ಯತೆ ನೆಲೆಸಿತ್ತು. ಮಗಳನ್ನು ನೋಡಿ ಲಲಿತಮ್ಮನ ತಾಯಿ ಕರುಳು ಸಂಕಟಪಟ್ಟಿತು. ಉತ್ಸಾಹದ ಚಿಗುರೆಯಂತಿದ್ದ ವಸುಂಧರ ತನ್ನೆಲ್ಲ ಉತ್ಸಾಹವನ್ನು ರಾಯರ ಹಿಂದೆಯೇ ಕಳುಹಿಸಿ ಮೂಲೆ ಸೇರಿದ್ದಳು. ವಸುಂಧರ ಎಂಬ ಧ್ವನಿ ಕೇಳಿದೊಡನೆ ಹಿಂದಿರುಗಿದಳು. ವಾಸುದೇವ್ ಲಲಿತಮ್ಮ ಮೂಕರಾಗಿ ನಿಂತಿದ್ದರು. ಏನು ಎನ್ನುವಂತೆ ಅವರ ಕಡೆ ನೋಡಿದಳು. ಹೇಗಿದ್ದವಳು ಹೇಗಾಗ್ಬಿಟ್ಟಿದೀಯಾ? ಸ್ವಲ್ಪ ದಿನ ಬಾಂಬೆಗಾದರೂ ಬಂದರೆ ನಿನ್ನ ಆರೋಗ್ಯ ಸುಧಾರಿಸಬಹುದು ಎಂದಾಗ ಲಲಿತಮ್ಮ ಅವಳಿಂದ ನಿರಾಸೆಯ ನಗು ಹೊರಬಿತ್ತು. ಶಾಂತಿ ಹೃದಯದಿಂದ ಬರಬೇಕೇ ವಿನಃ ಬೇರೆ ಎಲ್ಲಿ ಹೋದರೂ ಸಿಕ್ಕುವುದಿಲ್ಲ. ನನ್ನ ಆರೋಗ್ಯಕ್ಕೇನೂ ಧಕ್ಕೆ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಷ್ಟೆ. ಈಗ ನಾನು ಎಲ್ಲಿಗೂ ಬರುವುದಿಲ್ಲ. ದಯವಿಟ್ಟು ನನ್ನ ಬಲವಂತ ಮಾಡಬೇಡಿ. ಅವಳ ಧ್ವನಿಯಲ್ಲಿ ನಿರ್ಧಾರವಿತ್ತು. ಲಲಿತಮ್ಮ ಅಸಹಾಯಕರಾಗಿ ಗಂಡನ ಕಡೆ ನೋಡಿದ್ರು. ಅಲ್ಲಮ್ಮ, ಕನ್ನಡಿಯಲ್ಲಿ ನೋಡ್ಕೊ, ನೀನೆಷ್ಟು ಕಂಗೆಟ್ಟು ಹೋಗಿದ್ದೀಯಾ ಅಂತ ಗೊತ್ತಾಗತ್ತೆ. ಹಗಲು ರಾತ್ರಿ ಕೊರಗಿದ್ರೆ ರಾಯರು ಪುನಃ ಜೀವಂತರಾಗಿ ಬರುವುದಕ್ಕೆ ಸಾಧ್ಯವೇ? ನೀನು ವಿದ್ಯಾವಂತಳು, ನಿನಗೆ ಬುದ್ಧಿ ಹೇಳುವ ಶಕ್ತಿ ನಮಗಿಲ್ಲ. ಈ ಸ್ಥಿತಿಯಲ್ಲಿ ನಿನ್ನನ್ನು ಬಿಟ್ಟು ಹೋಗುವುದಕ್ಕೆ ಲಲಿತಾಳ ತಾಯಿ ಕರುಳು ಒಪ್ಪುತ್ತಿಲ್ಲ. ವಸುಂಧರಳಿಗೆ ಅಂತಹ ಸನ್ನಿವೇಶದಲ್ಲೂ ನಗು ಬಂತು. ಬೆಟ್ಟು ಚೀಪುವ ಮಗುವನ್ನು ಬಿಟ್ಟು ತನ್ನ ಸ್ವಾರ್ಥಕ್ಕಾಗಿ ಓಡಿ ಹೋಗುವಾಗ ಹೆತ್ತ ಮಗುವಿನ ಬಗ್ಗೆ ಹಂಬಲವಿರಲಿಲ್ಲ. ಇಷ್ಟು ದೊಡ್ಡ ಹುಡುಗಿಯಾಗಿದ್ದೀನಿ, ನನ್ನ ಕಾಲ ಮೇಲೆ ನಾನು ನಿಲ್ಲುವ ಸಾಮರ್ಥ್ಯವಿದೆ. ಈಗ ಇವರಿಗೆ ನನ್ನ ಬಗ್ಗೆ ಕಳವಳ. ಅವಳ ಕಣ್ಣ ಮುಂದೆ ತಂದೆ ರಾಯರ ಮೂರ್ತಿಗಳು ನಿಂತಂತಾಯಿತು. ರಾಯರು ಎದುರೇ ನಿಂತು ಈ ಮನೆ ಬಿಟ್ಟು ಹೋಗ್ತೀಯಾ ಎಂದು ಕೇಳಿದಂತಾಯಿತು. ವಸುಂಧರ ಮುಖ ಮುಚ್ಚಿಕೊಂಡು, ಮಾವ, ನಾನು ಈ ಮನೆ ಬಿಟ್ಟು ಎಲ್ಲಿಗೂ ಹೋಗೋಲ್ಲ ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ಲಲಿತಮ್ಮ ವಾಸುದೇವ್ ಎಷ್ಟೋ ಸಮಾಧಾನ ಹೇಳಿ ಮಗಳನ್ನು ಕರೆದೊಯ್ಯಲು ಪ್ರಯತ್ನಿಸಿ ಸೋತರು. ವಾಸುದೇವ್ ಲಲಿತಮ್ಮ ಹೊರಟು ನಿಂತಾಗ ಶೇಖರ್ ಕೆಳಗಿಳಿದು ಬಂದ. ಅವರುಗಳೊಡನೆ ವಸುಂಧರ ಹೊರಡುತ್ತಾಳೆ ಎಂದುಕೊಂಡಿದ್ದ. ಲಲಿತಮ್ಮ ದುಃಖದಿಂದ, ಶೇಖರ್, ನಾವು ಎಷ್ಟು ಹೇಳಿದ್ರೂ ವಸುಂಧರ ನಮ್ಮ ಜೊತೆಯಲ್ಲಿ ಬರಲು ಒಪ್ಪಲಿಲ್ಲ. ಅವಳಿಗೆ ದೇವರೇ ಸಮಾಧಾನ ಕೊಡಬೇಕು ಎಂದು ಹೇಳಿದರು. ಅವನು ಏನೂ ಹೇಳುವ ಸ್ಥಿತಿಯಲ್ಲಿರಲಿಲ್ಲ. ಆದರೆ ವಸುಂಧರ ಹೊರಡದೆ ಇದ್ದುದು ಅವನಿಗೆ ಸಮಾಧಾನವೆನ್ನಿಸಿತು. ತಾನೊಬ್ಬನೇ ಒಂಟಿಯಾಗಿ ದುಃಖ ಅನುಭವಿಸಬೇಕಾಗಿಲ್ಲ. ನನಗಿಂತ ಹತ್ತರಷ್ಟು ದುಃಖ ವಸುಂಧರ ಅನುಭವಿಸುತ್ತಿದ್ದಾಳೆ. ಮಧುಸೂದನ ರಾಯರು ಹೆಂಡತಿ ಮಗಳೊಡನೆ ಇಲ್ಲೇ ನಿಂತಿದ್ದರು. ತಾವೇ ಫ್ಯಾಕ್ಟರಿಗೆ ಹೋಗಿ ಶೇಖರನ ಬದಲು ಕಾರ್ಯನಿರ್ವಹಿಸತೊಡಗಿದರು. ಶೇಖರ್ ಕೋಣೆ ಬಿಟ್ಟು ಹೊರಗೆ ಬರುವುದನ್ನು ಬಿಟ್ಟ. ಸರೋಜಮ್ಮ ರೇಖಾ ಅವನಿಗೆ ಬಲವಂತ ಮಾಡಿ ಊಟ ತಿಂಡಿ ತಿನ್ನಿಸುತ್ತಿದ್ದರು.
ಮಧು ಮಧುಸೂದನರಾಯರ ಬೇಜವಾಬ್ದಾರಿಯಿಂದ ಫ್ಯಾಕ್ಟರಿ ವ್ಯವಹಾರಗಳೆಲ್ಲ ಕೆಟ್ಟವು. ಹೀಗೆ ಬಿಟ್ಟರೆ ವ್ಯವಹಾರಗಳು ಹದಗೆಟ್ಟು ಹೋಗಬಹುದು ಎಂದುಕೊಂಡು ಸಿಬ್ಬಂದಿ ವರ್ಗದವರು ತಾವೇ ಶೇಖರ್ನನ್ನು ನೋಡಲು ಬಂದರು. ಸೋಫಾದ ಮೇಲೆ ಕುಳಿತು ರೇಖಾ ಯಾವುದೋ ಇಂಗ್ಲಿಷ್ ಪತ್ರಿಕೆ ತಿರುವಿ ಹಾಕ್ತಿದ್ಲು. ಫ್ಯಾಕ್ಟರಿಯ ಹಿರಿಯ ಅಧಿಕಾರಿ ಮತ್ತು ವಯಸ್ಸಿನಲ್ಲಿ ಹಿರಿಯರಾದ ರಂಗಣ್ಣ ಬಂದು, ಸ್ವಲ್ಪ ಚಿಕ್ಕರಾಯರನ್ನು ನೋಡಬೇಕಾಗಿತ್ತು ಎಂದಳು ವಿನಯದಿಂದ. ಕೂತಿದ್ದ ರೇಖಾ ಮೇಲೆ ಏಳುವ ಪ್ರಯತ್ನವನ್ನೇ ಮಾಡದೆ, ಅವರ ಆರೋಗ್ಯ ಅಷ್ಟೇನೂ ಸರಿಯಾಗಿಲ್ಲ, ಅವರು ಯಾರನ್ನೂ ನೋಡುವುದಿಲ್ಲ, ಏನೋ ಮಾತನಾಡಬೇಕಾದರೂ ನಮ್ಮ ಹತ್ತಿರ ಮಾತನಾಡಿ ಎಂದಳು. ರೇಖಾಳ ಮಾತು ಕೇಳಿ ರಂಗಣ್ಣನವರಿಗೆ ಅವರ ಸಂಗಡಿಗರಿಗೆ ಬೇಸರವಾಯಿತು. ರಾಯರಾಗಲಿ ಶೇಖರ್ನಾಗಲಿ ಎಂದೂ ಫ್ಯಾಕ್ಟರಿ ಉದ್ಯೋಗಿಗಳ ಬಗ್ಗೆ ಉದಾಸೀನ ತೋರಿದವರಲ್ಲ. ಅದೂ ಅಲ್ಲದೆ ರಾಯರಿಗೆ ರಂಗಣ್ಣನವರ ಮೇಲೆ ಬಹಳ ಆತ್ಮೀಯತೆ. ನಮ್ಮ ಫ್ಯಾಕ್ಟರಿಯ ಏಳಿಗೆಗಾಗಿ ಅವರು ಬೆಂಬಲ ಸಹಕಾರಗಳೇ ಕಾರಣ ಎಂದು ರಾಯರು ಭಾವಿಸಿದ್ದರು. ಸ್ವಲ್ಪ ಹೊತ್ತು ನಿಂತರೂ ರೇಖಾ ಅವರನ್ನು ಕುಳಿತುಕೊಳ್ಳಿ ಎಂದು ಹೇಳುವ ಸಭ್ಯತೆ ತೋರಲಿಲ್ಲ. ಭಟ್ಟರ ಮನಸ್ಸಿಗೆ ಇದರಿಂದ ಬಹಳ ಬೇಸರವಾಯಿತು. ರಾಯರು ಬದುಕಿದ ದಿನಗಳಲ್ಲಿ ರಂಗಣ್ಣನವರಿಗೆ ಈ ಮನೆಯಲ್ಲಿ ಎಂತಹ ಆತಿಥ್ಯ ಲಭಿಸುತ್ತಿತ್ತು. ಏನೋ ಹೊಳೆದವರಂತೆ ವಸುಂಧರಳಿಗೆ ಹೋಗಿ ಸುದ್ದಿ ಮುಟ್ಟಿಸಿದರು. ವಸುಂಧರ ಹೊರಗೆ ಬಂದು ವಿನಯದಿಂದ ಕೈ ಮುಗಿದಾಗ ರಂಗಣ್ಣನವರ ಕಣ್ಣಲ್ಲಿ ನೀರಾಡಿತು. ಹೇಗಿದ್ದ ಹುಡುಗಿ ಹೇಗಾಗ್ಬಿಟ್ಟಿದ್ದಾಳೆ ಎಂದುಕೊಂಡರು. ಬನ್ನಿ ರಂಗಣ್ಣನವರೇ ಎಂದು ಅತಿಥಿಗಳಿಗೆ ಮೀಸಲಾದ ಕೋಣೆಗೆ ಕರೆದೊಯ್ದು ತನ್ನ ದುಃಖವನ್ನು ಬದಿಗಿಟ್ಟು ಆದರೋಪಚಾರಗಳನ್ನು ಮಾಡಿದ್ಲು. ತಾವು ಬಂದ ವಿಷಯವನ್ನು ರಂಗಣ್ಣನವರು ವಸುಂಧರಾಳಿಗೆ ತಿಳಿಸಿದ್ರು. ಸ್ವಲ್ಪ ಹೊತ್ತು ಇರಿ, ಅವರನ್ನೇ ಕರೆದುಕೊಂಡು ಬರ್ತೀನಿ ಎಂದು ಹೇಳಿ ಮಹಡಿ ಮೆಟ್ಟಿಲು ಹತ್ತತೊಡಗಿದಳು. ರಾಯರು ಸತ್ತ ಮೇಲೆ ಅವಳೆಂದೂ ಮೇಲೆ ಹೋಗಿರಲಿಲ್ಲ. ಸರೋಜಮ್ಮ ದಡದಡನೆ ವಸುಂಧರಳ ಹಿಂದೆ ಬಂದು, ಅವನು ಈಗ ತಾನೇ ನಿದ್ದೆ ಹೋದ ಹಾಗೆ ಇದ್ದಾನೆ, ಸುಮ್ಮನೆ ಅವನನ್ನು ಯಾಕೆ ಎಬ್ಬಿಸ್ತೀಯಾ ಅಂದ್ರು. ವಸುಂಧರ ಅವರಿಗೆ ಉತ್ತರವನ್ನು ಕೊಡುವ ಸಾಹಸವನ್ನೇ ಮಾಡಲಿಲ್ಲ. ಶೇಖರ್ ಕಣ್ಣು ಬಿಟ್ಟುಕೊಂಡೇ ತಾರಸಿಯನ್ನು ದಿಟ್ಟಿಸುತ್ತಾ ಮಲಗಿದ್ದ. ಬಳೆ ಸದ್ದು ಕೇಳಿ ಅವನಿಗೆ ಆಶ್ಚರ್ಯವಾಯಿತು. ರೇಖಾ ಬಳೆಗಳನ್ನೇ ಹಾಕ್ತಿರ್ಲಿಲ್ಲ. ಸರೋಜಮ್ಮನ ಬಂಗಾರದ ಬಳೆಗಳಿಂದ ಅಂತಹ ಸದ್ದೆ ಬರ್ತಿರ್ಲಿಲ್ಲ. ಯಾರಿರಬಹುದೆಂದು ದೃಷ್ಟಿಯನ್ನು ಬಾಗಿಲಿನ ಕಡೆಗೆ ಹೊರಡಿಸಿದ. ವಸುಂಧರಳನ್ನು ನೋಡಿ ಎದ್ದು ಕುಳಿತ. ಅವಳನ್ನು ಗುರುತಿಸುವುದೇ ಕಷ್ಟವಾಯಿತು. ಬಹಳ ದಿನಗಳಿಂದ ಕಾಯಿಲೆಯಲ್ಲಿ ನರಳಿದವಳ ಹಾಗೆ ಕಂಗೆಟ್ಟಿದ್ದಳು. ಮೊದಲಿನ ಹರ್ಷವಾಗಲಿ ಉತ್ಸಾಹವಾಗಲಿ ಅವಳ ಮುಖದ ಮೇಲಿರಲಿಲ್ಲ. ತಂದೆ ಸತ್ತ ಮೇಲೆ ಅವಳನ್ನು ಸರಿಯಾಗಿ ಅವನು ನೋಡಿರಲಿಲ್ಲ.